ಹಾಯ್, ಹೆಲೋ, ನಮಸ್ಕಾರ. Welcome back to my ಅನುದಿನ ಚಾನಲ್. ಬನ್ನಿ ಸ್ನೇಹಿತರೆ, ನಾನಿಂದು ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಡ್ಬಂದಿದ್ದೇನೆ. ಹಾಗಾಗಿ ಎಲ್ಲರೂ ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಯಾವ ಒಂದು ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೀನಿ ಅಂತ ನೋಡಿ. ಸೈಕೊ ಜಯಂತ್ ವಿರುದ್ಧ ಸಿಡಿದೆದ್ದ ಚಿನ್ನುಮರಿ, ಜಾಹ್ನವಿಗೆ ಬರಲಿ ಚಪ್ಪಾಳೆ ಅಂತಿದ್ದಾರೆ ವೀಕ್ಷಕರು. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಯಂತ್ ವಿರುದ್ಧ ಚಿನ್ನುಮರಿ ಜಾಹ್ನವಿ ಸಿಡಿದೆದ್ದು, ಇನ್ನು ಮುಂದೆ ನನಗೆ ನಿಮಗೆ ಮಾತುಕತೆ ಇಲ್ಲ ಎಂದಿದ್ದಾಳೆ. ಇದನ್ನು ನೋಡಿ ವೀಕ್ಷಕರು ತಮಾಷೆಗಾಗಿ ಏನೇನು ಹೇಳ್ತಿದ್ದಾರೆ ನೋಡಿ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಗಂಡನ ಸೈಕೋ ಕೃತ್ಯಗಳಿಂದಾಗಿ ತನ್ನ ಮಗುವನ್ನೇ ಕಳೆದುಕೊಂಡಿರುವ ಚಿನ್ನುಮರಿ ಜಯಂತ್ ವಿರುದ್ಧ ತಿರುಗಿ ಬಿದ್ದಿದ್ದಾಳೆ. ಇನ್ನು ಮುಂದೆ ತನಗೂ ಗಂಡನಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ಸಹ ಹೇಳಿದ್ದಾಳೆ ಜಾಹ್ನವಿ. ಹೆಂಡತಿಯ ಈ ವರ್ತನೆ ನೋಡಿ ಜಯಂತ್ ಕನ್ಫ್ಯೂಸ್ ಆಗಿದ್ದಾನೆ. ತನ್ನ ಪ್ರೀತಿಯ ಚಿನ್ನುಮರಿ ಈ ರೀತಿ ಆಡುತ್ತಿರುವುದನ್ನು ನೋಡಿ ಜಯಂತ್ ಶಾಕ್ ಆಗಿದ್ದಾನೆ. ತಾನು ಇಷ್ಟಪಟ್ಟಿದ್ದ ಚಿನ್ನುಮರಿನೇ ಈ ರೀತಿ ಮಾಡುತ್ತಿದ್ದರೆ ಮುಂದೆ ಏನು ಮಾಡಬಹುದು ಜಯಂತ್ ಎನ್ನುವ ಪ್ರಶ್ನೆಯೂ ಮೂಡಿದೆ. ಪ್ರೋಮೋ ನೋಡಿ ಜನರು ಕೂಡ ಕಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದಾರೆ. ಈಗಾಗಲೇ ಸೀರಿಯಲ್ ಕತೆ ನಿಮಗೆ ಗೊತ್ತಿದ್ದರೆ ಜಾಹ್ನವಿಗೆ ಏನು ಆಗಿದೆ ಅನ್ನೋದು ಗೊತ್ತಿರುತ್ತೆ. ತನ್ನ ಅಜ್ಜಿಯ ಕೋಮಾಕ್ಕೆ ಹೋಗೋದಕ್ಕೆ ಜಯಂತ್ ಕಾರಣ ಅನ್ನೋದನ್ನು ತಿಳಿದ ಜಾಹ್ನವಿ ಗಂಡನ ಸೈಕೋ ಅವತಾರಕ್ಕೆ ಹೆದರಿ ನರ್ವ್ಸ್ ಬ್ರೇಕ್ಡೌನ್ ಆಗಿ ಆಸ್ಪತ್ರೆಗೆ ದಾಖಲಾಗಿದ್ದಳು. ಆಕೆಯ ಮಗು ಹೊಟ್ಟೆಯಲ್ಲಿಯೇ ಸಾವನ್ನಪ್ಪಿತ್ತು. ಇದರಿಂದ ಜಾಹ್ನವಿ ತುಂಬ ನೊಂದಿದ್ದಾಳೆ. ಇದೀಗ ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ತೋರಿಸಿರುವಂತೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿರುವ ಜಾನು ತುಂಬಾ ಡಿಸ್ಟರ್ಬ್ ಆಗಿರುತ್ತಾಳೆ. ಜಾಹ್ನವಿಯನ್ನು ಮಾತನಾಡಿಸಲು ಬಳಿ ಬರುವ ಜಯಂತ್ ಚಿನ್ನುಮರಿ ಎಂದು ಕರೆಯುವಾಗ ಕೋಪಗೊಳ್ಳುವ ಜಾನು, ಚಿನ್ನುಮರಿ ಅಂತ ಕರೆಯುವ ಯಾವ ಅರ್ಹತೆಯೂ ನಿಮಗಿಲ್ಲ, ಇನ್ನು ಮುಂದೆ ಹಾಗೆ ಕರಿಬೇಡಿ ಎನ್ನುತ್ತಾಳೆ. ನನ್ನ ಮಗುನ ಕಳೆದುಕೊಂಡು ನಾನು ಹೇಗೆ ನಾರ್ಮಲ್ ಆಗಿರಲಿ? ನೀವು ಸರಿಯಾಗಿದ್ದಿದ್ರೆ ಯಾಕ್ರಿ ಹೀಗೆಲ್ಲ ಆಗ್ತಿತ್ತು? ಹತ್ತಿರ ಬರಬೇಡಿ, ಮುಟ್ಟಬೇಡಿ, ಇನ್ನು ಮೇಲೆ ನಮ್ಮಿಬ್ಬರ ಮಧ್ಯೆ ಯಾವುದೇ ಮಾತುಕತೆ ಇಲ್ಲ, ಇಲ್ಲಿಗೆ ಎಲ್ಲ ಮುಗೀತು ಹೋಯಿತು ಎಂದು ಕಡ್ಡಿ ತುಂಡು ಮಾಡಿದ ಹಾಗೆ ಉತ್ತರಿಸುತ್ತಾಳೆ ಜಾಹ್ನವಿ. ಜಾಹ್ನವಿಯ ಈ ಹೊಸ ಅವತಾರ ನೋಡಿ ವೀಕ್ಷಕರು ಫುಲ್ ಖುಷಿಯಾಗಿದ್ದಾರೆ. ಈ ವಾರದ ಕಿಚ್ಚನ ಚಪ್ಪಾಳೆ ನಮ್ಮ ಜಾನುಗೆ, ಚಿನ್ನುಮರಿ ಜಾನ್ವಿಗೆ ಬರೀ ಲೈಕ್ ಹೊಡೀರಿ ಚಪ್ಪಾಳೆ. ಜಯಂತ್ ಫುಲ್ ಕನ್ಫ್ಯೂಸ್ಡ್, ಚಿನ್ನುಮರಿ ಯಾಕೆ ನಂತರ ಆಡ್ತಿದ್ದಾಳೆ ಅಂತ. ಚಿನ್ನುಮರಿ ನಾಗವಲ್ಲಿಯಾಗಿ ಬದಲಾಗೋದು ನೋಡಿ ಜನರು ಸೂಪರ್ ಜಾನ್ವಿ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಈ ಒಂದು ಧಾರಾವಾಹಿಯ ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಬರ್ತಾ ಇರ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿ ಸ್ಟೋರಿಯೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.